ಒಂದಿನ ಇದ್ದಕ್ಕಿದ್ದಂಗೆ ನನ್ನ ಮಂಗಳೂರು ಕರ್ಕೊಂಡು ಹೋದ್ರು ಶ್ರೀಕಂಠಯ್ಯನವರು. ambareesh ಕರೀಲಿಲ್ಲ, ನಿನ್ನ ಬಾಯಲ್ಲಿ ಸ್ವಲ್ಪ ಏನೋ ಬೇಕಾಗಿದೆ ನನಗೆ ಅಂತ ಹೇಳಿ ನನಗೆ ಕರೆದ್ರು. ಚುಂಚನಗಿರಿ ಸ್ವಾಮಿಗಳು ಅದೇನೋ ಶ್ರೀಕಂಠಯ್ಯನವ್ರಿಗೆ ಒಂದು ಹಿತ ಹೇಳಿದ್ದಾರೆ, ನಿನ್ನ ಬಾಯಲ್ಲಿ ನಿನ್ನ ಮಧ್ಯೆ ಇಟ್ಕೋಬೇಕು ಅಂತ ಹೇಳೋರೆ, ನೀನು ಬಾ ಅಂತ ಹೇಳಿ ನನಗೆ ಶ್ರೀಕಂಠಯ್ಯನವ್ರು ಹೇಳಿದ್ರು. ಅಲ್ಲಿಗೆ ಹೋದೆ ನಾನು. ಎಲ್ಲ ಸಾಯಂಕಾಲ ಹಂಗೆ ಕೂತಿದ್ದು, ಕೂತ್ಕೊಂಡು ಚರ್ಚೆ ಆಗ್ತಿತ್ತು. ಆಮೇಲೆ ಶ್ರೀಕಂಠಯ್ಯನವರು ತೆಗೆದ್ರು, ಏನದು ಅಂತಂದ್ರೆ, ನೀನು ಮೊದಲು ಮದುವೆ ಮಾಡ್ಕೊಳ್ಬೇಕು, ನೀನು 39 ವಯಸ್ಸಾಗಿದೆ, ನೀನು ಇನ್ನೂ ಲೇಟ್ ಮಾಡ್ತಾ ಇದೀಯಾ, ಯಾಕೆ ಆ ಹುಡುಗಿಗೆ ನೀನು ತೊಂದರೆ ಕೊಡ್ತಾ ಇದೀಯಾ ಅಂತೇಳಿ sumalatha ನ ವಿಚಾರದಲ್ಲಿ ಚರ್ಚೆ ಮಾಡಿದ್ರು. ಕೊನೆಗೆ ಅವ್ನು ಮಾಡ್ಕೊಳ್ತೀನಿ ಮಾಡ್ಕೊಳ್ತೀನಿ ಅಂತ ಸುಮ್ಮನೆ ತಳ್ತಾ ಇದ್ದ ambareesh. ಆದರೆ ಶ್ರೀಕಂಠಯ್ಯನವರು ಬಿಡಲಿಲ್ಲ. ಎರಡರಲ್ಲೊಂದು ತೀರ್ಮಾನ ಮಾಡಬೇಕು, ನಾವು ಅದಕ್ಕೆ ಇಲ್ಲಿ ಸೇರಿದ್ದೀವಿ, ಚುಂಚನಗಿರಿ ಸ್ವಾಮಿಗಳು ನಮ್ಗೆ ಹೇಳಿದ್ರು, ಅದಕ್ಕೆ ಇವನು ಕರೆಸಿದ್ದೀನಿ ಮತ್ತು ಅವರ ಆತ್ಮೀಯ ಸ್ನೇಹಿತರನ್ನು ಕರೆಸಿದ್ದೀನಿ ಅಂತೇಳಿ ಬಹಳ ಒತ್ತಾಯ ಮಾಡಿ ಹೇಳಿದ್ರು. ಅದಾದಮೇಲೆ ಕೊನೆಗೆ ಆಯ್ತು ಬಿಡಿ, ನೀವು ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲ, ಈ ವಾರದಲ್ಲೇ ನಾನು ತೀರ್ಮಾನ ಮಾಡ್ತೀನಿ ಅಂತೇಳಿ ಕೊನೆಗೆ ಆ ಒಂದು ಅವರಿಬ್ಬರ ಪ್ರೀತಿಯ ಬೆಸುಗೆ ಏನ್ ನಡೆದಿತ್ತು ಅದಕ್ಕೆ ಆವತ್ತೊಂದು ದಿನ ಇಡೀ ಸಮಾಜ ಅವನ ಶ್ರೇಯಸ್ಗೋಸ್ಕರ ನಿಂತಿದೆ ಅನ್ನೋದಕ್ಕೆ ನನಗೆ ಅವನ ಬಗ್ಗೆ ಹೆಚ್ಚಿಗೆ ಜೋರಾಗಿ ಮಾತಾಡೋಷ್ಟು ಶಕ್ತಿ ನನಗಿರ್ಲಿಲ್ಲ. ಆದರೆ ಶ್ರೀಕಂಠಯ್ಯನವರು ಮಾತ್ರ ನಾನು ಆ ಘಟನೆ ನಾನು ಮರಲಿಕ್ಕೆ ಸಾಧ್ಯ ಇಲ್ಲ. ಒಂದ್ 3-4 ಲಾರ್ಜ್ ಆದ್ಮೇಲಂತೂ ದೊಡ್ಡ ಜಗಳಕ್ಕೆ ಬಿದ್ದುಬಿಟ್ರು. ಆಮೇಲೆ ambareesh ಅವರು ಆಯ್ತು ಬಿಡಣ್ಣಯ್ಯ ನೀನು, ಅವ್ರಿಗೆ ಅಣ್ಣಯ್ಯ ಅಂತ ಮಾತ್ರ ಬಹಳ ಎಷ್ಟೇ ಇದ್ದಿದ್ರು ಬಹಳ ಗೌರವದಿಂದ ಕೊಡ್ತಾ ಇದ್ರು. ಸೊ ಅವತ್ತು ಅದು ಒಂದು ಶ್ರೇಷ್ಠವಾದಂಥ ನನಗೆ ನೆನಪಿಡುವಂಥ ಒಂದು ದಿನ.